ಓಂ ಶಾಂತಿ. ಇವತ್ತು ನಾವು ಬಾಬರ ನೆನಪನ್ನ ಸದಾಕಾಲ ಯಾಕೆ ಇಟ್ಕೋಬೇಕು ಅನ್ನೋದನ್ನ ಒಂದು ಎಕ್ಸಾಂಪಲ್ ಮುಖಾಂತರ ತಿಳಿಸ್ಕೊಡ್ತೀನಿ. ಒಂದ್ಸಾರಿ ಏನಾಗಿತ್ತು, ರಾವಣ ಅಳ್ತಾ ಇದ್ದ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ. ನೋಡಿದೀರಾ ರಾವಣ ಅಳೋದನ್ನು? ನೋಡಿರ್ತೀರ. ಅರ್ಥ ಅಳ್ತಾ ಇದ್ದ. ಅದಕ್ಕಾಗಿ ಮಂಡೋದರಿ ಬಂದು ಕೇಳಿದ್ರು, ಯಾಕೆ ಅಳ್ತಾ ಇದ್ದೀರಾ, ಏನಾಯ್ತು? ಆಗ ರಾವಣ ಹೇಳ್ತಾನೆ, ನಾನು ಸೀತಾಳನ್ನ ಪ್ರೀತಿಸ್ತೀನಿ, ಆದ್ರೆ ಅವಳು ನನ್ನನ್ನ ಪ್ರೀತಿಸೋದಿಲ್ಲ. ಅಪಹರಣ ಮಾಡಿ ತಗೊಂಡ್ ಬಂದೆ, ಆದ್ರೆ ಅವಳು ಪ್ರೀತಿಸೋದು ಮಾತ್ರ ಶ್ರೀರಾಮನನ್ನ, ಅದಕ್ಕಾಗಿ ನನಗೆ ಅಳು ಬರ್ತಿದೆ ಅಂತ ಅಂದ. ಅದನ್ನ ಕೇಳಿ ಮಂಡೋದರಿಗೆ ಚೆನ್ನಾಗಿ ಅನ್ಸುತ್ತಾ? ಅನ್ಸೋದಿಲ್ಲ, ಪತ್ನಿ ಅಲ್ವಾ? ಆದ್ರೂ ಕೂಡ ಪತಿವ್ರತೆ ನಾರಿ ಆಗಿರೋ ಕಾರಣದಿಂದ ರಾವಣನ ಒಂದು ಗೋಳನ್ನ ಅವಳಿಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕಾಗಿ ಒಂದು ಸಲಹೆಯನ್ನ ಕೊಡ್ತಾಳೆ. ಏನಂತ, ನೀವು ಶ್ರೀರಾಮನ ವೇಷವನ್ನ ಧಾರಣೆ ಮಾಡ್ಕೊಂಡು ಅವಳ ಎದುರುಗಡೆ ಹೋಗಿ, ಆಗ ಅವಳು ನಿಮ್ಮನ್ನ ಪ್ರೀತಿಸ್ತಾಳೆ. ಅದನ್ನು ಕೇಳಿದ ತಕ್ಷಣ ರಾವಣ ಇನ್ನಷ್ಟು ಜೋರಾಗಿ ಅಳಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕಾಗಿ ಮಂಡೋದರಿ ಹೇಳ್ತಾನೆ, ನಾನ್ ನಿಮಗೆ ಸಲಹೆ ಕೊಟ್ಟೆ, ಆದ್ರೆ ನೀವು ಇನ್ನಷ್ಟು ಜೋರಾಗಿ ಅಳ್ತಾ ಇದ್ದೀರಾ, ಯಾಕೆ, ಏನಾಯ್ತು? ಆಗ ರಾವಣ ಹೇಳ್ತಾನೆ, ನಾನು ಯಾವಾಗ ಶ್ರೀರಾಮನ ವೇಷವನ್ನ ಧಾರಣೆ ಮಾಡ್ಕೋತೀನಿ, ಆಗ ನನಗೆ ನಿನ್ನನ್ನ ಬಿಟ್ರೆ ಉಳಿದೆಲ್ಲ ಸ್ತ್ರೀಯರು ಕೂಡ ತಾಯಿ ಮತ್ತು ಸಹೋದರಿಯ ರೂಪದಲ್ಲಿ ಕಾಣಿಸ್ತಾರೆ. ಅಂತಹ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ನಾನು ಸೀತಾಳ ಎದುರುಗಡೆ ಹೆಂಗ್ ಹೋಗ್ಲಿ ಅಂತ ಅಂತಾರೆ. ಬರೀ ರಾಮನ ವೇಷವನ್ನ ಧಾರಣೆ ಮಾಡ್ಕೊಂಡಿರುವ ಕಾರಣದಿಂದ ಅವರ ದೃಷ್ಟಿ ಮತ್ತು ವಿಚಾರದಲ್ಲಿ ಎಷ್ಟೊಂದು ಬದಲಾವಣೆ ಆಯ್ತು. ಅದಕ್ಕಾಗಿ ಶಿವಬಾಬಾ ನಮಗೆ ಪದೇ ಪದೇ ಹೇಳ್ತಾರೆ, ನನ್ ನೆನಪ್ ಮಾಡ್ರಿ, ನನ್ ಜೊತೆಗೆ ಇಟ್ಕೊಳ್ರಿ, ನನ್ನ ಕಂಬೈನ್ಡ್ ರೂಪದಲ್ಲಿ ನೆನಪ್ ಮಾಡ್ರಿ. ಬಾಬರ ನೆನಪು ಒಂದೇ ಸಾಕು, ನಮ್ಮ ದೃಷ್ಟಿ ನಮ್ಮ ವಿಚಾರ ಏನಾಗುತ್ತೆ, ಚೇಂಜ್ ಆಗುತ್ತೆ. ಅದಕ್ಕಾಗಿ ಶಿವಬಾಬರ ಸಂಘದ ರಂಗದಲ್ಲಿ ನಿಮ್ಮನ್ನ ಇಟ್ಕೊಂಡ್ರಿ, ಅವಾಗ ಸದಾ ಕಾಲ ಏನಿರ್ತೀರ, ಬಹಳಷ್ಟು ಸೇಫ್ ಆಗಿರ್ತೀರ. ಓಂ ಶಾಂತಿ.